ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ಬನ್ನಿ, ಇವತ್ತು ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಮಾಡಿದ್ವಿ ಅಂತೆಲ್ಲ ನೋಡ್ಕೊಂಬರೋಣ. ನೋಡಿ, ಇವತ್ತು ಮನೆ ಮುಂದೆ ಸಗಣಿ ಸಾರಿಸಿ ನೀಟಾಗಿ ಅಜ್ಜ ಗಂಜಲ ಎಲ್ಲ ಸಾರಿಸಿ ನೀಟಾಗಿ ರಂಗೋಲಿ ಹಾಕ್ತಾ ಅಂದರೆ ಮನೆ ಮುಂದೆ ಎಷ್ಟು ಚೆನ್ನಾಗಿರುತ್ತೆಲ್ಲ. ಇವಾಗೆಲ್ಲ ಬಿಡಿ ಟೈಲ್ಸು ನೀರು ಹಾಕಿದ್ರೆ ಸಾಕು. ಈಗ ಈಗ ಎಲ್ಲ ವೆದರೆಲ್ಲ ಹೋಯಿತು. ಆದರೂ ನಮ್ಮ ಮನೇಲಿ ಮಾತ್ರ ಯಾವಾಗ ಹೋಗುತ್ತೋ ಒಟ್ಟಿನಲ್ಲಿ ಇವಾಗಿದೆ. ಇವತ್ತು ಒಬ್ಬರು ಮನೆ ಗೃಹಪ್ರವೇಶ ಇತ್ತು, ನಮ್ಮ ರಿಲೇಷನ್ ಮನೆದು. ಹಾಗಾಗಿ ಗೃಹಪ್ರವೇಶಕ್ಕೆ ಹೋಗೋಣ ಅಂತ ಹೇಳಿ ನಾನು, ಹಸ್ಬೆಂಡು ಹಾಗೂ ನನ್ನ ಮಗಳು ಹೋಗ್ತಾ ಇದ್ದೀವಿ. ನನ್ನ ಮಗ ಇಲ್ಲ ಅಮ್ಮ ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ, ನಮ್ಮ ಅತ್ತಿಗೆ ಮಕ್ಕಳಿದ್ವಲ್ಲ ಹಾಗಾಗಿ ಅವ್ನ ಮನೆಯಲ್ಲೇ ಇದ್ದ. ನಾವು ಇಲ್ಲಿಂದ ಅಲ್ಲಿ ನಮ್ಮ ಅಣ್ಣ ಅತ್ತಿಗೆ ಮನೆ ಇದೆ, ನಮ್ಮ ಮನೆಯವ್ರದ್ದು ಅಣ್ಣ ಅತ್ತಿಗೆ ಮನೆ, ಅಲ್ಲಿಗೆ ಅಲ್ಲಿಗೆ ಹೋಗಿ ಅವ್ರ ಅವ್ರ ಜೊತೆಯಿಂದ ಕಾರಲ್ಲಿ ಹೋದ್ವಿ. ನೋಡಿ, ಇವರೇ ಅವ್ರ ಅಣ್ಣ ಅತ್ತಿಗೆ ಮಕ್ಕಳು ಕಾರಲ್ಲಿ ಹೋದ್ವಿ.
ಓ, ಆ ಮೊಮ್ಮಗನ ಹುಡ್ಗ.
ಕಾರಲ್ಲಿ ಕುತ್ಕೊಂಡು ಮಾತಾಡಿಕೊಂಡು ನಾನು, ಅವ್ರ ಅಣ್ಣ, ಎರಡನೇ ಅಣ್ಣ ಇವರು, ಇಬ್ಬರು ಹೋಗ್ತಾ ಇದ್ವಿ. ಫಂಕ್ಷನು ಎಲ್ಲಿರುತ್ತೆ ಎಲ್ಲಿರುತ್ತೆ ಇನ್ಯಾವ್ಯಾವ ಫಂಕ್ಷನ್ನು ಏನು ಅಂತ ಹೇಳಿ ಮಾತಾಡಿಕೊಂಡು ಹೋಗ್ತಾ ಇದ್ವಿ. ನೋಡಿ, ಇವರೇ ಅವ್ರ ಮಕ್ಕಳು ಎರಡು, ಇದು ಅವ್ರ ಮಿಸ್ಸಸ್ಸು.
ಬೀಚಲ್ಲೆಲ್ಲ ತೇಲಾಡ್ ಬರಕತ್ತಿ ಹೋಗಿ.
ಕುತ್ಕೊಂಡು ಅಪ್ಪ ಮಗಳು ನಮ್ಮ ಮನೇಲಿ ಎರಡು ಇಬ್ಬರು ಮುಂದೆ ಕುತ್ಕೊಂಡು, ಅವಳಂತೂ ಅವ್ರ ಅಪ್ಪನ ಅಪ್ಪನ ಮುದ್ದು ಮಗಳು, ಅವಳಂತೂ ಮುಂದೆ ಕುತ್ಕೊಂಡು ಪಾಪ ಅಂತ ಹೇಳಿ ಅಪ್ಪನ ಜೊತೆ ಹೋದ್ಲು. ಹಾಗೆ ಬಿಸಿಲು, ಏನು ಬಿಸಿಲು ಅಂತ ಕಾರಲ್ಲಿ ಕುತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಈ ಬಿಸಿಲಲ್ಲಿ ಸೆಕೆ ಫಂಕ್ಷನ್ ಅಂತೂ ಅಟೆಂಡ್ ಮಾಡೋದು ಅಂದರೆ ದೊಡ್ಡ ಫಜೀತಿನೇ ಆಗೋಗುತ್ತೆ. ಅದರಲ್ಲೂ ಮಕ್ಕಳು ಮರಿ ಕರ್ಕೊಂಡು ನಾವು ರೆಡಿಯಾಗಿ ಹೋಗೋಷ್ಟೊತ್ತಿಗೆ ಎಷ್ಟೊತ್ತಿಗೆ ಬಂದು ಎಲ್ಲ ಬಿಚ್ಚೆಸಿತೀವೋ ಅನ್ನೋ ಮಸ್ಟ್ರಿಗೆ ಆಗೋಗಿರುತ್ತೆ. ಈ ಫಂಕ್ಷನ್ಗಳಲ್ಲಿ ಊಟ ಮಾಡೋಕ್ಕೂ ಆಗಲ್ಲ, ಒಂದು ಏನೂ ಆಗಲ್ಲ. ಯಾಕಂದರೆ ಅಷ್ಟು ಸೆಕೆ. ಈ ಬೇಸ್ ಬೇಸಿಗೆಗಾಲದಲ್ಲಿ ಫಂಕ್ಷನ್ಗಳು ಇರೋದಕ್ಕೂ ನಾವು ಅಷ್ಟೊತ್ತಿಗೆ ಹಣ್ಗಾಯಿ ನೀರ್ಗಾಯಿ ಆಗೋಗಿರ್ತೀವಿ. ಹೋಗ್ತಾಯಿದ್ದೀವಿ ಇಲ್ಲೇ ಶನಿವಾರ ಸಂತೆ ಹತ್ತಿರ, ಶನಿವಾರ ಸಂತೆ ಹತ್ರ ಗುಡ್ಗಳ್ಳೆ ಅಂತ ಹೇಳಿ ಹಾಗೆ ಆಡಿದ್ದು ಫಂಕ್ಷನ್ಗೆ ಹೋದ್ವಿ. ಫಂಕ್ಷನ್ಗೆ ಹೋಗಿ ಬಂದಿರೋರೆಲ್ಲ ಮಾತಾಡಿಸ್ಕೊಂಡು ನಾವೆಲ್ಲಿ ಸ್ಲಿಪ್ಪರ್ ಬಿಡೋದು, ಯಾಕಂದರೆ ಅಷ್ಟು ಇದರಲ್ಲಿ ಸ್ಲಿಪ್ಪರೆಲ್ಲ ಬಿಟ್ಟು.
ಗುರುಪ್ರವೇಶದ ಮೇಡಮ್ ಇವರೇ.
ಇವಾಗ ಬಂದ್ರಾ? ಬನ್ನಿ. ಏ ಮಕ್ಕಳ, ಇವ್ರಿಗೆ ಜ್ಯೂಸ್ ಹಾಕೊಡು, ಒಳಗಡೆ ಹೋಗ್ಬಿಟ್ಟು ಬರ್ತೀನಿ ಬನ್ನಿ.
ಸ್ಲಿಪ್ಪರ್ ಎಲ್ಲಿ ಬಿಟ್ರು? ಇಲ್ಲೇ ಬಿಟ್ಟು.
ಒಬ್ಬರ ಮನೆ ಗೃಹ ಪ್ರವೇಶ ಇದ್ದಿದ್ದು.
ಮನೆಗೆ ಹೋದ್ವಿ, ಎಂಟ್ರೆನ್ಸ್ ಹೋಗಿ ಹೇಗಿರುತ್ತೆ ಅಂತ ಹೇಳಿ ನೋಡೋಣ. ಸಿಟಿಗಳಲ್ಲಿ ತುಂಬ ಜನನ ಮೇಂಟೈನ್ ಮಾಡೋಕ್ಕಾಗಲ್ಲ, ಅವ್ರದ್ದು ಚಿಕ್ಕ ಜಾಗ ಇರೋದಕ್ಕೂ ಅದಕ್ಕೂ ಫುಲ್ ಒಳಗಡೆ ಹೋಗಿ ನೋಡಿಕೊಂಡು ಊಟಗಾಲಕ್ಕೆ ಹೋದ್ವಿ. ಅದೇ ಸಿಟಿಗಳಲ್ಲಿ ಮತ್ತೆ ಅದು ಗೃಹ ಪ್ರವೇಶದ ಮನೆ ಇರುತ್ತೆ, ಮತ್ತು ಆಮೇಲೆ ಆಚೆ ಕಡೆ ಎಲ್ಲರೂ ಒಂದು ಚಿಕ್ಕ ಜಾಗ ಇರುತ್ತೆ ಕುತ್ಕೊಳ್ಳೋಕೆ ಮಾಡೋಕ್ಕೆ. ಈಗೆಲ್ಲ ನಮ್ಮ ಕಡೆ ಸೈಡ್ ಈ ಥರ ಮಜ್ಜಿಗೆ ಹಂಡೆಗೆ ಬಟ್ಟೆ ಇದು ಮಾಡಿ ಹೋಲ್ ಮಾಡಿರ್ತಾರೆ. ಬಂದವರೆಲ್ಲ ಕೆಲವರು ಮುಯ್ ಕವರ್ ಹಾಕ್ತಾರೆ, ಇನ್ನು ಕೆಲವು ಕಡೆ ಈ ಥರ ಮಾಡಲ್ಲ, ಮುಯ್ ಕವರ್ ಬರೆದು ಬಿಡ್ತಾರೆ. ಇಲ್ಲ ಅಂತಂದರೆ ಬಂದವರು ಹೋದವರು ಮುಯ್ ಕವರ್ ಕೊಡಲಿ ಅಂತಲೇ ಒಂದು ಫೋಟೋ ಶೂಟ್ ಮಾಡ್ಸೋಕ್ಕೋಸ್ಕರನೇ ಚಿಕ್ಕದಾಗಿ ಒಂದು ಡೆಕೋರೇಷನ್ ಥರ ಮಾಡಿ ಅವರು ಫ್ಯಾಮಿಲಿ ಫ್ಯಾಮಿಲಿ ನಿಂತ್ಕೊಂಡು ನಿಂತ್ಕೊಂಡು ಫೋಟೋ ಹೊಡ್ಸ್ಕೊಳ್ಳೋ ಥರ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಹಾಗೆ ನಾವಂತೂ ಹೋದರೆ ನೋಡೋದೇ ವಾಷಿಂಗ್ ಮಿಷಿನ್ ಎಷ್ಟು ಉದ್ದ ಇದೆ, ಎಷ್ಟು ಅಗಲ ಇದೆ ಅಂತ. ನೋಡಿ, ಇವರು ನಮ್ಮ ನಮ್ಮನೆಯವರು ಚಿಕ್ಕತ್ತೆ ಚಿಕ್ಕತ್ತೆ ಮಗಳು ಇವರು, ಕೊನೆಯವರು. ಇದು ಒಂದು ರೂಮು, ಇದು ಮೇಲ್ಗಡೆ ಒಂಚೂರು ಹಾಗೆ ಚಿಕ್ಕ ಚಿಕ್ಕದಾಗಿ ಹಾಗೆ ಕ್ಯಾಪ್ಚರ್ ಮಾಡ್ಕೊಂಬಂದ್ವಿ. ಇನ್ನು ಇದು ಹೊರಗಡೆ ಇಷ್ಟೇ ಪ್ಯಾಸೇಜ್ ಬಿಟ್ಟಿರೋದವರು.
ಸ್ವಲ್ಪ ಅರ್ಧ ಗಂಟೆ ಇದು ಊಟ ಮಾಡ್ಕೊಂಡು ಹೊರ್ಟೋಗೋಣ.
ಶೀಘ್ರದಲ್ಲಿ ಐತೆ ಅಂತ.
ಲಾಸ್ಟ್ ಊಟ ಮಾಡೋರು ಇರಿ, ಎರಡುವರೆ ಮೂರು. ನಾವು ಎರಡು ಗಂಟೆಗೆ ಬರ್ತೀವಿ, ಅಲ್ಲಿಗೆ ಕಾಯ್ತಾ ಇರಿ.
ಅಲ್ಲ, ನೀವಂತೂ ಅಲ್ಲಿ ಊಟ ಮಾಡ್ಕೊ ಬಂದಿರ್ತೀರಿ, ಅಲ್ಲಿ ಅರಗ್ಸ ಸುಮ್ ಕೂತ್ಕೊತೀರಿ, ನಾವಿಲ್ಲಿ ತಲೆನೋವು ಬರ್ಸ್ಕೊಂಡು ಗಿಂಚ್ಕೊಬಿಟ್ಟು ಊಟ ಮಾಡ್ತೀವಪ್ಪ.
ಈಗ ಜೊತೆ ಕುತ್ಕೊಂಡು ಊಟ ಮಾಡ್ಬೇಕಾದ್ರೆ ವೇಟಿಂಗ್ ಅಲ್ಲಿ ಎರಡು ಗಂಟೆ ಬರ್ತೀವಿ.
ನೀವು ಅಲ್ಲೇ.
ನೋಡಿ, ನಮ್ಮನೆಯವರು ಅವ್ರ ತಂಗಿರೆಲ್ಲ ಬಂದಿರೋ ಖುಷಿಗೆ ಬನ್ನಿ ಊಟ ಮಾಡೋಣ, ಬರೋವ್ರಿಗೆ ಕಾಯ್ಕೊಂಡು ಕೂತೀರಿ ಅಂತ ಹೇಳ್ತಾಯಿದ್ರು. ಯಾಕಂದ್ರೆ ಅವರು ನೆಕ್ಸ್ಟು ಇನ್ನೊಂದು ಅದು ಅವತ್ತೇ ಇನ್ನೊಂದು ಫಂಕ್ಷನ್ ಇತ್ತು, ನಮ್ಮನ್ನೆಲ್ಲ ಇಲ್ಲಿ ಬಿಟ್ಬಿಟ್ಟು ಅವ್ರು ಮಾತ್ರ ಹೋದರು. ಇವರು ನಮ್ಮ ಭಾಗ್ಯತ್ತೆದು ಹಿರಿ ಮಗಳ ಮಗ ಅವನು. ಇವರು ಮೂರನೇವ್ರು, ಇವರು ಇವರು ಮೂರನೇವರು, ಇವರು ಮೊದಲನೇವರು. ಯಾರು ಇವರು ಗ್ರೀನ್ ಸ್ಯಾರಿ, ಇವರೇ ಮೊದಲನೇವರು. ನೋಡಿ, ಎಲ್ಲರಿಗೂ ಟೆನ್ಷನ್ ಒಂಥರ, ಆದರೆ ನಮ್ಮ ಹೆಂಗಸ್ರದ್ದು ಎಲ್ಲೋದ್ರೂ ನಾವಂತೂ ಸೀರೆಗಳಂತೂ ಬಿಡಲ್ಲ. ಯಾವ ಸೀರೆ ಚೆನ್ನಾಗೈತೆ, ಯಾವ್ದು ಎಲ್ಲಿ ಹೆಂಗೆ ಚೆನ್ನಾಗೈತೆ ಅಂತ ನೋಡ್ತಾಯಿದ್ದೀವಿ. ಹಾಗೆ ನಮ್ಮ ಅತ್ತೆಯ ಲಾಸ್ಟ್ನೇ ಮಗಳು ಕೂಡ ಲಾಸ್ಟ್, ಇವರು ಪಿಂಕ್ ಕಲರ್ ಬ್ಲೌಸ್ ಇದ್ದವರು, ಅವರು ಎರಡನೇವರು. ಹೀಗೆ ಅವರು ಫುಲ್ ಫ್ಯಾಮಿಲಿ ಬರುತ್ತೆ ನೋಡಿ ಇವಾಗ. ನೋಡಿ ಇಲ್ಲಿ ಫಸ್ಟು ಫಸ್ಟ್ನೇವರು, ಎರಡನೇವರು, ಮೂರನೇವ್ರು, ನಾಲ್ಕನೇವರೆಲ್ಲ ಇಲ್ಲೇ ಇದ್ದಾರೆ. ಹಾಗೆ ಒಂದು ಗ್ರೂಪ್ ಫೋಟೋ ತೊಗೊಳಕ್ದೇ ಇರೋಕ್ಕಾಗುತ್ತಾ? ಫುಲ್ ಫ್ಯಾಮಿಲಿ, ನಮ್ಮ ಭಾಗ್ಯತ್ತೆದು ಫುಲ್ ಫ್ಯಾಮಿಲಿ ಇದು. ಇವರು ನಮ್ಮನೆಯವ್ರದ್ದು ದೊಡ್ಡಣ್ಣ ದೊಡ್ಡತ್ತಿಗೆ, ಇವರಿಬ್ಬರು ಚಿಕ್ಕದ್ಕೆ ಚಿಕ್ಕ ಅಣ್ಣನ ಮಕ್ಕಳು. ನೋಡಿ ಇವರಿಬ್ಬರು ಮಕ್ಕಳು ಇವರು, ಅವರಿಬ್ಬರು ಮಕ್ಕಳು ಬಾಯ್ಸ್ ಇಬ್ಬರೂ. ನೋಡಿ ಇವರೇ ಎರಡನೇವರು ಮಮತಾ ಅಂಥೇಳಿ, ಇವರು ಭಾಗ್ಯತೆ, ಇವರೇ ಲಾಸ್ಟ್ನೇವರು ಮಗಳು.
ಇದು ಗಾಡೀಲಿ ಹೋಗುವಾಗ ನಾನು ದಿವ್ಯಕ್ಕ ಅಂತ ಇವ್ರ ಹೆಸರು, ಹೋಗಿ ಒಂದೊಂದು ಕ್ಲಿಪ್ಪಿಂಗ್ ಫೋಟೋ ಹೊಡ್ಕೊಂಡ್ವಿ. ಹಾಗೆ ಟೂರ್ ಹೋಗಿದ್ದವರೆಲ್ಲ ದುಡ್ಡೆಲ್ಲ ಮಿಕ್ಕಿತ್ತು. ಅದು ಅಲ್ಲದೆ ಜಮ್ಮು ಕಾಶ್ಮೀರದಲ್ಲೇ ಆಗಾಗಿರೋದು ನೋಡಿ, ಇವರು ಸ್ವಲ್ಪ ದೂರ ಹೋಗಿದ್ದರು ಕನ್ಯಾಕುಮಾರಿಗೆ. ಏನೂ ಆಗ್ದಂಗೆ ಒಳ್ಳೇದಾಗಿ ಹೋಗಿ ಬಂದರೆ ನಿಂಗೊಂದು ಹಣ್ಣು ತುಪ್ಪ ಮಾಡಿಸ್ತೀನಿ ಅಂತ ಹರ್ಸ್ಕೊಂಡಿದ್ರಂತೆ. ಹಾಗಾಗಿ ಬಂದಿದ್ದು ಮಿಕ್ಕಿದ ದುಡ್ಡಲ್ಲೆಲ್ಲ ಯಾರ್ಯಾರು ಟೂರ್ ಹೋಗಿದ್ರು ಇಪ್ಪತ್ತೆರಡು ಜನ ಅವರೆಲ್ಲ ಸೇರಿ ಪಲಾವು ಮತ್ತು ಹಣ್ಣು ತುಪ್ಪ ಮಾಡಿಸಿ ಹೆಸ್ರುಬೇಳೆ ಪಾಯಸ ಮಾಡಿಸಿದ್ರು. ಹಾಗಾಗಿ ಸಂಘದಲ್ಲಿ ಕೆಲವರು ಜನ ಇದ್ದರು. ಇಲ್ಲಿ ಹೋಗಿದ್ದರಲ್ಲಿ ಇಪ್ಪತ್ತೆರಡು ಜನದಲ್ಲಿ ಕೆಲವ್ರು ಜನ ಇದ್ದರು, ಕೆಲವ್ರು ಜನ ಇದ್ದಿಲ್ಲ. ಹಾಗಾಗಿ ಎಲ್ಲ ಸೇರಿಕೊಂಡು ಮಾಡೋಣ ಬಸವನ ಜಯಂತಿ ದಿನ ಅಂತ ಹೇಳಿ ಬಸವನ ಜಯಂತಿ ದಿನವೇ ಇದನ್ನು ಮಾಡಿದ್ದು. ಎಲ್ಲ ಥರ ಹೆಂಗಸರು ಸೇರಿ ತರಕಾರಿ ಎಲ್ಲ ಕಟ್ ಮಾಡಿ ನೀಟಾಗಿ ಮಾಡೋಣ ಅಂಥೇಳಿ ಮಾಡ್ತಾಯಿದ್ರು. ಅದ್ರ ಜೊತೆಗೆ ನಮ್ಮ ಅತ್ತಿಗೆ ಮತ್ತು ಇನ್ನೊಬ್ಬರು ಸೇರಿ ಹಣ್ಣು ತುಪ್ಪ ಎಲ್ಲ ನೀಟಾಗೆಲ್ಲ ಸಿಪ್ಪೆ ಸುಲಿತಾಯಿದ್ರು. ಯಾಕಂದರೆ ಯಾರೂ ಬಂದೇ ಇರಲಿಲ್ಲ. ಇವರು ನಮ್ಮ ನಟಣ್ಣ ಅಂಥೇಳಿ, ಇವರೇ ದೊಡ್ಡವರು, ನಮ್ಮ ಮನೆಯವ್ರದ್ದು ಅಣ್ಣ, ಅವರೇ ಪೂಜೆ ಮಾಡ್ತಾಯಿದ್ರು. ನಮ್ಮ ಮನೆಯವರು ಅವತ್ತು ಇದ್ದಿಲ್ಲ, ಅವತ್ತು ಅವರೆಲ್ಲೋ ಹಾಸನಕ್ಕೆ ಎಲ್ಲ ಹೋಗಿದ್ದರು. ಇದು ಫುಲ್ಲು ದೇವಸ್ಥಾನ ಸುತ್ತ ಒಳಗಡೆ ಈ ಥರ ಇದೆ. ಇವರೇ ಫುಲ್ ಮ್ಯಾನೇಜ್ಮೆಂಟು. ಎಲ್ಲರೂ ಯಾಕೋ ಬರ್ತಾಯಿಲ್ಲ ಜನಗಳು, ತಡಿ ಹಾಡಾಕನ ಅಂತೇಳಿ ಹಾಡಾಕಕ್ಕೆ ಬಂದವಳು. ಯಾರೂ ಕಾಣಿಸ್ತಾ ಇರಲಿಲ್ಲ. ಎಷ್ಟು ಜನ ಇದ್ವಿ ಅಷ್ಟೇ ಜನ ಇದ್ವಿ. ಏನೋ ಒಂಥರ ಚೆನ್ನಾಗಿರುತ್ತೆ ಹಳ್ಳೀಲಿ ವೆದರ್, ಆಚೆ ಕಡೆ ಕುತ್ಕೊಂಡು ಈ ಥರ ಮಾತಾಡಿಕೊಂಡು ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ದೇವಸ್ಥಾನ ಮುಂದೆ ಎಲ್ಲ ಬಡಿಸ್ಕೊಂಡು ತಿನ್ನೋದ್ರಲ್ಲಿ ತುಂಬ ಚೆನ್ನಾಗಿರುತ್ತೆ. ಸ್ಟೋರ್ ಹೋಗಿದ್ದೆಲ್ಲ ಏನೇನು ನಡೀತು, ಹೆಂಗೆ ನಡೀತು ಅಂತೆಲ್ಲ ಹೇಳಿ ಮಾತಾಡಿಕೊಂಡು ಎಲ್ಲರೂ ಎಲ್ಲ ತರಕಾರಿ ಅದು ಇದು ಕಟ್ ಮಾಡ್ತಾಯಿದ್ರು. ಅದ್ರ ಜೊತೆ ಮಕ್ಕಳು ಕೂಡ ಹಾಡು ಹೇಳ್ತೀವಿ ಅಂಥೇಳಿ ಹಾಡು ಹೇಳ್ತಾಯಿದ್ದೆ ಒಂದು ಸೈಡಲ್ಲಿ. ಇನ್ನು ಯಾರೋ ಬರ್ತಾ ಇಲ್ವಲ್ಲ ಅಂತ ಹಿಂದೆ ಮುಂದೆ ನೋಡ್ತಾಯಿದ್ವಿ. ಅದ್ರ ಜೊತೆ ನನ್ನ ಮಗ ಬೇರೆ ವಿಡಿಯೋ ಮಾಡ್ತವ್ರೆ ಅಂತ ಇದು ಮಾಡೋಕ್ಕೆ ಬರ್ತಾಯಿದ್ದಾನೆ.
ಲೋ ಬೆಕ್ ಬೆಕ್
ಮಗ ಬತ್ತೈತೆ ಮಗ.
ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ.
ನೋಡಿ, ಎಲ್ಲ ಸೆಟ್ ಮಾಡಿ ಇಟ್ಟಿದ್ದಾರೆ ಪಂಚಾಮೃತ ಮಾಡೋಕ್ಕೆ.
ದೇವಸ್ಥಾನದಲ್ಲೇ ಕೂಡ ಮಿಕ್ಸಿ ಎಲ್ಲ ತಂದು ಇಟ್ಟಿದ್ರು. ಯಾಕಂದರೆ ಬೇಕು, ಇವತ್ತಿಲ್ಲ ನಾಳೆ ಅದು ಬೇರೆ ಮನೆ ತಂದು ಮಾಡೋದಕ್ಕಿಂತ ಒಂದಿರಲಿ ಅಂಥೇಳಿ ದೇವಸ್ಥಾನ ದುಡ್ಡು ಇರೋ ದುಡ್ಡಲ್ಲೇ ತಂದು ಮಿಕ್ಸಿ ಇಟ್ಟಿದ್ರು, ಹೊಸ್ದಾಗಿ ತಂದಿದ್ದರು. ಅದೇ ಮಿಕ್ಸಿಲಿ ದೇವಸ್ಥಾನದ ಒಳಗಡೆ ನೀಟಾಗಿ ರುಬ್ಕೊಂಡು ಮಸಾಲೆಗೆ ಪಲಾವ್ಗೆ ಏನೇನು ಬೇಕೆಲ್ಲ ರುಬ್ಬಿ ಒಗ್ಗರಣೆ ಹಾಕೋಕ್ಕೆ ಎಲ್ಲ ಹೆಂಗಸರು ಕೂಡ ಅಲ್ಲಿ ಬ್ಯುಸಿ ಆಗಿದ್ದರು. ಟೈಮ್ ಬೇರೆ ಒಂಬತ್ತುವರೆ ಆಗೋಗಿತ್ತು. ಇನ್ಯಾವಾಗ ಅಡುಗೆ ಮಾಡೋದು ಅಂಥೇಳಿ ತಪ್ಪಲೆಗೆ ಹಾಕಿ ಒಗ್ಗರಣೆ ನಾನು ಹಾಕ್ತಾಯಿದ್ದೆ. ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಒಬ್ಬೊಬ್ಬರು ಸುರ್ಕೊಡ್ತಾಯಿದ್ರು. ಲಾಸ್ಟಿಗೆ ಅದು ಪೂರ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಮಳೆ ಬೇರೆ ಬಂದುಬಿಡ್ತು. ಮಳೆ ಬಂದು ಎಲ್ಲ ಊಟ ಮಾಡೋಷ್ಟು ಹೋಗೋಷ್ಟ್ರೊಳಗಡೆ ಪಾತ್ರೆ ಕೂಡ ಸರಿಯಾಗಿ ತೊಳೆಯೋಕ್ಕಾಗಲಿಲ್ಲ, ಅಷ್ಟು ಬೇಗ ಮಳೆ ಬಂದುಬಿಡ್ತು. ಹಾಗಾಗಿ ತುಂಬ ಫುಲ್ಲು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಎಲ್ಲ ತರಕಾರಿಗಳೆಲ್ಲ ಹಾಕಿ ನೀಟಾಗೆಲ್ಲ ಮಾಡಿಟ್ಟು
ಈರುಳ್ಳಿ ಮಾತ್ರ. ಹ್ಞೂ, ಬೇಕಿತ್ತಪ್ಪ.
ಇನ್ನೇನು ಊಟ ಮಾಡೋ ಟೈಮಲ್ಲಿ ತುಂಬ ಮಿಂಚು ಗುಡುಗು ಎಲ್ಲ ಬಂತು.
ಇಸ್ಕೊಳ್ಳಿ ಇಸ್ಕೊಳ್ಳಿ.
ಮಕ್ಕಳು ಮರಿ ಇರೋದ್ರಿಂದ ಬೇಗ ಬೇಗ ಊಟ ಮಾಡ್ಕೊಂಡು ಹೋಗೋಣ ಅಂಥೇಳಿ ಊಟ ಎಲ್ಲ ಮುಗಿಸ್ಕೊಂಡು
ಏ, ತರಕಾರಿ ತೊಳ್ಕೊಬಂಡ್ರ ಅದ್ಯಾಕ್ರ ಹಂಗ್ ಕೂತಿದ್ರ?
ಸುಮಾರು ಆರರಿಂದ ಏಳು ಸೇರೇನೋ ಹಾಕಿದ್ವಿ ಪಲಾವ್ಗೆ.
ತರಕಾರಿಯ ಏ, ಕೂತ್ಕೊಂಡ್ ನೀವು ಬರೀ ಟೂರ್ನ ಮಾತಾಡಿ ನೀವು.
ಹ್ಞೂ ನೋಡಿ ಯಾರು ಕೂಡ ಹಾಕಕ್ಕೆ ಬರ್ತಾನೆ ಇದ್ದಿಲ್ಲ, ನಾನು ಅದಕ್ಕೆ ಬೀಳ್ತಾ ಇದ್ದೆ.
ಬ್ರ್ಯಾಂಡು ನಿಮ್ಮನ್ನ ಯಾವ ಬ್ರ್ಯಾಂಡು?
ನೋಡಿ ಯಾವ ಥರ ಕಲರ್ಫುಲ್ ಆಗಿದೆ.
ಅದಿದ್ದಿಲ್ವಾ ದೊಡ್ಡದು?
ಇಷ್ಟೇ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಅಯ್ಯೋ.
Thank you so much.